ಇನ್ನು ಮಹಾಕುಂಭಮೇಳದಲ್ಲಿ ಭಾಗಿ ಹಿಂದುತ್ವದ ಮಾತು ಡಿಕೆ ಅಸ್ತ್ರ. ಕುಂಭಮೇಳವನ್ನ ಹೊಗಳಿ ಅಚ್ಚರಿಯನ್ನ ಮೂಡಿಸಿದ್ರು ಡಿಸಿಎಂ ಡಿಕೆ ಶಿವಕುಮಾರ್. ಮಹಾಕುಂಭಮೇಳ ಸಂಘಟಕರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ಅನ್ನೋ ಮಾತನ್ನ ಹೇಳಿದ್ರು. ಡಿಕೆ ಶಿವಕುಮಾರ್ ಅವರ ಈ ಹೇಳಿಕೆಯ ಹಿಂದೆ ರಾಜಕೀಯ ಲೆಕ್ಕಾಚಾರ ಏನಾದ್ರೂ ಅಡಗಿದೆಯಾ? ಇನ್ನು ಈಶಾ ಯೋಗ ಕೇಂದ್ರಕ್ಕೆ ಹೋಗಿದ್ದಕ್ಕೆ ಆಕ್ಷೇಪವೂ ಕೂಡ ವ್ಯಕ್ತವಾಗಿದೆ. ಆದ್ರೆ ಡಿಕೆ ಶಿವಕುಮಾರ್ ಅವ್ರು ಹೇಳೋದು, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯ್ತೇನೆ, ಆದರೆ ಎಲ್ಲ ಧರ್ಮದ ಬಗ್ಗೆಯೂ ಕೂಡ ಗೌರವ ಇದೆ. ಕುತೂಹಲಕ್ಕೆ ಕಾರಣ ಆಗಿದೆ ಡಿಕೆಶಿ ನಡೆ. ಸಿದ್ದರಾಮಯ್ಯ ಬಣ ತಣ್ಣಗಾಗ್ಸೋದಕ್ಕೆ ಡಿಕೆ ಶಿವಕುಮಾರ್ ಈ ರೀತಿ ಮುಂದಾದ್ರ?
Mahakumbh Mela, I say I am a Hindu, I say I am a born Hindu, I will die as a Hindu. But I love all religion. I love all religion, I respect all religion. I love whichever religion. When I was in jail, I learned about Sikhism, how Sikhism was been formed, how that is. ಒಬ್ರ ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ. ಸೊ ಜೈನ್ ಅವ್ರದ್ದೇ ಆದಂಥ ಒಂದು ತತ್ವ. ನಾನು ಜೈನ್ ಮೊನ್ನೆ ಮಠಕ್ಕೆ ಹೋಗಿದ್ದೆ, ಅವ್ರ ಫಿಲಾಸಫಿನೇ ಅವ್ರದ್ದು ಒಂಥರ ಭಾಳ ಕಟ್ಸಿ. My experience was very good. Number one, I appreciated the organisation which they had done. It is not small job, whatever may be. ಅಷ್ಟು ಜನಕ್ಕೆ ಮಾಡಿ ಕೆಲವು ಒಂದು ಎರಡು ತೊಂದರೆಗಳು ಆಗ್ಬೋದು, ಟ್ರೈನ್ಗಳಲ್ಲಿ ತೊಂದರೆ ಆಗ್ಬೋದು, ಆಗಿರ್ಬೋದು. ನಾನು ಅದೆಲ್ಲ I don't like to find faults, but it is satisfaction, one satisfaction. ಈ ಭಕ್ತಗೂ ಭಗವಂತ ಕೆಲವರು ನೇರವಾಗಿ ಪ್ರೇ ಮಾಡ್ತಾರೆ, ಕೆಲವರು ಪೂಜಾರಿ ಇಟ್ಕೊಂಡು ಮಾಡ್ತಾರೆ. ಅರ್ಚಕಸ್ಯ ಪ್ರಭಾವೇನ ಶಿಲಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.